Utkatasanaa ಇದು ಕುರ್ಚಿಯಂತೆ ನಿಲ್ಲುವ ಭಂಗಿ. ಅಭ್ಯಾಸ ಮಾಡುವಂತಹ ವಿಧಾನಗಳು: ತಡಾಸನ ಮಾಡುವಂತೆ ಉಸಿರು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ಮೇಲಕ್ಕೆತ್ತಿ ನಮಸ್ಕಾರ ಸ್ಥಿತಿಗೆ ಹೋಗಬೇಕು. ಅಂಗೈಗಳೆರಡನ್ನು ಜೋಡಿಸಿ ಮೊಣಕೈ ನೇರವಾಗಿರಲಿ. ಉಸಿರು ಬಿಡುತ್ತಾ ಮಂಡಿಗಳನ್ನು ಬಾಗಿಸಿ ಮುಂಡದ ಭಾಗವನ್ನು ತಗ್ಗಿಸಿ ತೊಡೆಗಳೆರಡನ್ನು ನೆಲಕ್ಕೆ ಸಮಾನಾಂತರವಾಗಿ ಮುಂದಕ್ಕೆ ಬಾಗದೆಯೇ ಎದೆ ಭಾಗವನ್ನು ಹಿಂದಕ್ಕಿಗ್ಗಿಸಿ ದೃಷ್ಟಿ ಮುಂದೆ ಇರಲಿ. ಚೇರಿನ ಮೇಲೆ ಕುಳಿತಂತೆಯೇ ಸ್ಥಿರವಾಗಿರಿಸಿ. ಉಸಿರು ಸಹಜವಾಗಿರಲಿ. ಉಸಿರು ತೆಗೆದುಕೊಳ್ಳುತ್ತಾ ನಿಧಾನಕ್ಕೆ ಮೇಲಕ್ಕೆ ಬಂದು ಕಾಲುಗಳೆರಡನ್ನು ನೇರ ಮಾಡಿ ನಿಲ್ಲಿ. ಕೈಗಳೆರಡು ಕೆಳಗಿರಿಸಿ ಸಮಸ್ಥಿತಿಗೆ ಬನ್ನಿ. ಧನ್ಯವಾದಗಳು.